ರಸ್ತೆಗಳಲ್ಲಿ ಬಣ್ಣ ಬಣ್ಣದ ಚಿಟ್ಟೆಗಳು ಗುಂಪಾಗಿ ಕುಳಿತಿರುವುದನ್ನು ನೀವು ನೋಡೇ ಇರುತ್ತೀರಿ. ನಿಸರ್ಗದ ಈ ಚಟುವಟಿಕೆ ಹಿಂದೆ ಏನಾದರೂ ಚಮತ್ಕಾರ ಇದೆಯೇ? ಹೌದು, ಪ್ರಕೃತಿಯಲ್ಲಿ ಘಟಿಸುವ ಎಲ್ಲ ವಿದ್ಯಮಾನಗಳ ಹಿಂದೆ ಕಾರ್ಯಕಾರಣ ಸಂಬಂಧ ಇದ್ದೇ ಇರುತ್ತದೆ. ಇವುಗಳಲ್ಲಿ ಒಂದು ಚಿಟ್ಟೆಗಳ ಈ ವರ್ತನೆ. ಚಿಟ್ಟೆಗಳು ತಮ್ಮ ಆಕರ್ಷಕ ಬಣ್ಣ ಮತ್ತು ಮುದ ನೀಡುವ ಸಂಚಾರದಿಂದಾಗಿ ಅನಾದಿ ಕಾಲದಿಂದಲೂ ನಮಗೆ ಆನಂದ ನೀಡುತ್ತಿವೆ. ಇವು ಸುಂದರ ಮಾತ್ರವಲ್ಲ, ಪರಿಸರದ ಬೆಳವಣಿಗೆಗೆ ಪರಾಗಸ್ಪರ್ಶದ ಮೂಲಕ ತಮ್ಮ ಕಾಣಿಕೆ ನೀಡುತ್ತವೆ. ಇಂಥ ಚಿಟ್ಟೆಗಳು ಕೊಳಚೆ ಗುಂಡಿಗಳ ಸಮೀಪ, ಕೆಸರು ನೀರಿನ ಬಳಿ ಗುಂಪಾಗಿ ಕೂರುವುದು ಯಾಕೆ? ಇದಕ್ಕೆ ಕಾರಣ ಖನಿಜ ಸಮೃದ್ಧವಾದ ನೀರಿನ ಸೇವನೆ. ಚಿಟ್ಟೆಗಳು ಹೂವಿನ ಮಕರಂದವನ್ನು ಹೀರಿದರೂ ಇದರಲ್ಲಿ ಸಕ್ಕರೆಯ ಹೊರತಾಗಿ ಬೇರಾವ ಪೋಷಣೆಯೂ ಸಿಗದು. ಈ ಕಾರಣದಿಂದ ಸೋಡಿಯಂ ಮತ್ತು ಅಮೈನೋ ಆಮ್ಲಗಳಂತಹ ಅನೇಕ ಅಗತ್ಯ ಪೋಷಕಾಂಶಗಳನ್ನು ಪಡೆಯಲು ಅವು ಕೊಳಚೆ ನೀರನ್ನೇ ಆಶ್ರಯಿಸುತ್ತವೆ. ಹೀಗೆ ಪಡೆದ ಖನಿಜಾಂಶವನ್ನು ಗಂಡು ಚಿಟ್ಟೆಯು ಸಂತಾನೋತ್ಪತ್ತಿ ಸಮಯದಲ್ಲಿ ಹೆಣ್ಣು ಚಿಟ್ಟೆಗೆ ವರ್ಗಾಯಿಸಿ ಆರೋಗ್ಯಕರ ಸಂತತಿಗೆ ಕಾರಣವಾಗುತ್ತದೆ. ಚಿಟ್ಟೆಗಳ ಈ ಪ್ರಕ್ರಿಯೆಯನ್ನು ಮಡ್ ಪಡ್ಲಿಂಗ್ ಎಂದು ಕರೆಯಲಾಗುತ್ತದೆ. ಇಂತಹ ಅಪರೂಪದ ವಿಡಿಯೋವೊಂದನ್ನು ಐಎಫ್ಎಸ್ ಅಧಿಕಾರಿ ಪರ್ವೀನ್ ಕಸ್ವಾನ್ ಅವರು ಜಾಲತಾಣದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ನಿಸರ್ಗದ ಚಮತ್ಕಾರಗಳಿಗೆ ಕೊನೆ ಮೊದಲಿಲ್ಲ ಅಲ್ಲವೇ?